ಇರ್ಬೇಕಂತ ನನ್ನ ಭಾಮನ ಸ್ಥಿತಿ ಹೀಗಾಗಿದೆ ಅಂತ ಆದ್ರೆ ನಾನು ಬರ್ತೇನೆ, ನಾನು ಅವಳನ್ನು ನೋಡ್ಲಿಕ್ಕೆ ಬರ್ತೇನೆ.
ಕೃಷ್ಣಯ್ಯ,
ಒಂದು ಕೆಲಸ ಮಾಡು, ನೀ ಮುಂದೆ ಹೋಗು, ನಾನು ನಿನ್ನ ಹಿಂದೆ ಬರ್ತೇನೆ.
ಏ ಕೃಷ್ಣಯ್ಯ, ಅದು ನಂದ.
ನಿಂದೆ, ಅದಕ್ಕೆ ನಾನು ಅವಳನ್ನು ಮುಂದೆ ಹೋಗು ಅಂತ ಹೇಳಿದ್ದು.
ಅದೇ ನನ್ನ ತಿನ್ನಿ ಹೋಗುದಾ?
ಏ ಅಸಂಬದ್ಧ.
ನಾನು ಬರ್ತೇನೆ, ನಾನು ಬರ್ತೇನೆ,
ನಾನು ಭಾಮೆಯ ಅಂತಃಪುರಕ್ಕೆ ಬರ್ತೇನೆ ಸಂತೈಸುವುದಕ್ಕೆ.
ನಾನು ಬರ್ತೇನೆ, ನಾ ಬರುವವನೇ.
ನೀವೆಲ್ಲಿ ನೀವೆಲ್ಲಿ ಎಲ್ಲಿ?
ನೀ ಸೊಂಟಕ್ಕೆ ಹಾಕಿ.
ಅಲ್ಲ, ನೀವು ಎಲ್ಲಿ ಬರುದು?
ನಾನು ಅವನೊಟ್ಟಿಗೆ ಬರ್ತೇನೆ. ಹೌದು, ಬರ್ತೇನೆ.
ಅವರೊಟ್ಟಿಗೆ ಮನೆಗೆ ಹೋಗಿ ನೀವು ಮೊದ್ಲು ಮನೆಗೆ ಹೋಗಿ.
ಮನೆಗೆ ಹೋಗಿ ಅಂತ ಮಾಡುದು ನಾನು?
ಮನೇಲಿ ಮಕ್ಕಳಿದ್ದಾರೆ, ಹಸಿವಾಗಿದೆ ಅವರಿಗೆ, ಹೋಗಿ ಹಾಲು ಕುಡಿಸಿ ನೀವು. ಆ ಬಂದ್ಬಿಟ್ರು, ಹೋಗುದಂತೆ ಹೋಗುದಂತೆ.
ಹೋಗ ಹೋಗ, ರಗಳೆ ಮಾಡ್ಬೇಡ, ಹೋಗು ಹೋಗು ಹೋಗು
ಹಾ, ಹಾಲು ಕುಡಿಸಿ ಹೋಗಿ.
ನಾ ಮನೆಗೆ ಹೋಗಿ ಹಾಲು ಕುಡಿಸುದು
ಹೋಗ.
ಅಲ್ಲ ಕೃಷ್ಣ, ಇದು ಪರಿಸ್ಥಿತಿಯಲ್ಲಿ ಬಂತ ನಮ್ಮ ಅವಸ್ಥೆ.
ಏನ
ನಾನು ಹೆಣ್ಣಲ್ಲ, ಹೆಣ್ಣು ವೇಷನೂ ಮಾಡ್ದವಲ್ಲ, ಮತ್ ನಾ ಮನೆಗೆ ಹೋಗಿ ಹಾಲು ಕುಡಿಸುದು ಹಂಗ ಕೃಷ್ಣಯ್ಯ?
ಕಾಣುದಿಲ್ಲ
ಅಯ್ಯೋ,
ಎಂತ ಅಯ್ಯೋ,
ಹಾಗೆ ಹೇಳಿದಲ್ಲ ಸ್ವಾಮಿ, ಮನೇಲಿ ವನಮಾಲಕ್ಕನ ಮನೆದು ಹಾಲು ತಂದಿರಿಸಿದ್ದೇನೆ, ತಂದಾಗೋಯ್ತು, ತಂದಿರಿಸಿದ್ದೇನೆ.
ಮತ್ತೆ ಹೇಗೆ? ಹಾ, ತೊಂದಾಗೋಯ್ತಾ? ಹಾ ಹಾ ಹಾ,
ಇರಿಸಿದಷ್ಟೇ ಅಲ್ಲ, ಬಿಸಿ ಮಾಡಿ ಇರಿಸಿದ್ದೇನೆ, ಒಲೆ ಮೇಲುಂಟು.
ಒಲೆ ಮೇಲೆ.
ಹೌದೌದೌದು, ಆರಿಸಿ ತಣಿಸಿ ಮಕ್ಕಳಿಗೆ ಕುಡಿಸಿ.
ಹಾ, ಆರಿಸಿ ತಣಿಸಿ ಎಲ್ಲ ಮನೆ ಗಂಡಸರ ಕೆಲಸ ಇದೆಯಾ?
ಹಾ
ಹೆಂಗಸರು ಊರ್ ಮೇಲೆ, ಮನೆ ಗಂಡಸರು ಮನೆಯಲ್ಲಿ ಮಕ್ಕಳಿಗೆ ಹಾಲು ಕುಡಿಸಿದ್ರೆ ಆಯ್ತು.
ಹಾ, ಹೋಗಿ ಕುಡಿಸಿ ಹೋಗಿ, ಆದಷ್ಟು ಬೇಗ.
ಸ್ವಲ್ಪ ಸುಮ್ಮನೆ ಇರ, ನೀ ಮುಂದೋಗು, ನೀ ಮುಂದೋಗು ನೋಡುವ.
ಹಾ, ಆದಷ್ಟು ಹೋಗಿ.
ನಿನ್ನ ಕಿವಿ ಕಿತ್ತು ಬೀಸಾಡ್ತೇನೆ. ಸತ್ಯ ಹೇಳಬೇಕು, ಸುಳ್ಳು ಹೇಳಿದ್ರೆ ಜಾಗ್ರತೆ.
ಸತ್ಯವೇ ನಮ್ಮ ತಾಯಿ ತಿಂದೆ, ಸುಳ್ಳು ಹೇಳುವವಲ್ಲ ನಾನು.
ನೀ ಅಷ್ಟು ಜನರು ತಿಂತೆ ನೀನು. ಯಾರು ಪಾಪಿ?
ನಾನು
ನಾರದರು ಪಾರಿಜಾತ ಹೂವನ್ನು ತಂದಿದ್ದು, ರುಕ್ಮಿಣಿಗೆ ನಾನು ಮುಡಿಸಿದ್ದು.
ಹೌದು. ಹ ಹ
ಈ ವಿಷಯ ಕೊಟ್ಟ ನಾರದರಿಗೆ ಮುಡಿಸಿಕೊಂಡಂತ ರುಕ್ಮಿಣಿಗೆ ಮುಡಿಸಿದ ನನಗೆ ಮೂವರಿಗೆ ಮಾತ್ರ ಗೊತ್ತಿದ್ದ ವಿಷಯ.
ಹಾ, ಹೌದು.
ನಾರದರು ಯಾವ ಕಾರಣಕ್ಕೂ ಬೇರೆಯವರಲ್ಲಿ ಹೇಳಲಿಲ್ಲ.
ಇಲ್ಲಪ್ಪ.
ರುಕ್ಮಿಣಿ ವಿಷಯವನ್ನು ಅನ್ಯರಲ್ಲಿ ವಿಷದೀಕರಿಸಲಿಲ್ಲ.
ಹ
ನಾನು ಗುಟ್ಟಾಗಿ ಇರಿಸಿದ್ದೆ.
ಹ
ನೀ ನನ್ನವ ನನ್ನವ ಎನ್ನುವ ಕಾರಣಕ್ಕಾಗಿ ಅಭಿಮಾನ ಇಟ್ಟು ನಿನ್ನಲ್ಲಿ ಹೇಳಿದೆ.
ಹ, ಹೌದು
ಆದ್ರೆ ನೀನ್ ಎಂತ ಮಾಡಿದೆ? ಸತ್ಯ ಹೇಳು, ಸುಳ್ಳು ಹೇಳಿದ್ರೆ ಜಾಗ್ರತೆ.
ಕೃಷ್ಣಯ್ಯ, ನಾನು ಮನೆಗೆ ಹೋದ್ನಾ, ನನ್ನ ಮುಖವನ್ನು ಕಂಡಿದ್ದೆ ಕಂಡಿದ್ದು ನನ್ನ ಹೆಂಡತಿ ಬಿಸಿ ಬಿಸಿ ಗಂಜಿ ಬಟ್ಲಿಗೆ ಸುರಿದ್ಲು.
ಹ ಹ್ಮ್ ಹ್ಮ್
ಆ ಬಿಸಿ ಗಂಜಿಯನ್ನು ನಾನು ಬುಂಜಿಸಿದೆ.
ಹ್ಮ್ ಹ್ಮ್
ಬಿಸಿದು ಒಳಗೋಯ್ತಾ, ಒಳಗಿದ್ದ ವಿಷಯ ಹೊರಗೆ ಬಿತ್ತು.
ಎಲ್ಲ ಹಾಳು ಮಾಡಿದಲ್ಲ ಈಗ.
ಯಾರು ಹಾಳು ಮಾಡಿದ್ದು?
ನೋಡು ಏನಾಯ್ತು ಪ್ರಕರಣ.
ಹಾಳು ಮಾಡಿದ್ದನ್ನು ಸರಿ ಮಾಡುವುದಕ್ಕೆ ನಾ ಬರ್ತೇನೆ, ನಾನು ನಿನ್ನೊಟ್ಟಿಗೆ ಬರ್ತೇನೆ.
ಹೇಗೋ ಬೇಡ ಪುಣ್ಯಾತ್ಮ.
ಇಲ್ಲ, ನಿನ್ನ ಹೆಂಡತಿ ಮನೆಗೆ ನಾ ಬರುವುದೇಯ, ನಾ ಬರುವವನೇ.
ಏ ಬಾ, ಉಪಕಾರ ಮಾಡದೆ ಇದ್ರ ತೊಂದರೆ ಇಲ್ಲ, ದಯಮಾಡಿ ಉಪದ್ರ ಕೊಡ್ಬೇಡ.
ಹಾ ಹಾ, ಖಂಡಿತ ಅದನ್ನೆಲ್ಲ ಮಾಡುವವಲ್ಲ.
ಬಾ ಹಾಗಾದ್ರೆ.
ನಾವು ಭಾಮೆಯ ಅಂತಪುರಕ್ಕೆ ಬಂದಿದ್ದೇವೋ?
ಅಲ್ಲ, ಬೀದಿಯಲ್ಲಿ ಓಡಾಡ್ತಿದ್ದೇವೋ?
ಕಸ ಕಡ್ಡಿಗಳೆಲ್ಲ ರಾಶಿ ಬಿದ್ದಿದೆ.
ಹೊಲಸು ಹೊಲಸು.
ನೋಡಿದ್ಯಾ?
ನೋಡ,
ಅಂಗಳದಲ್ಲಿ ಸದಾಕಾಲ ರಂಗವಲ್ಲಿ ವಿರಾಜಮಾನವಾಗಿ ರಾರಾಜಿಸ್ತಾ ಇರಬೇಕು.
ಹೌದು.
ಸತ್ಯಭಾಮೆಯ ಭವನಕ್ಕೆ ಬರುದು ಹೊಸತ.
ಮತ್ತೆ ನೋಡ್ತಾ ಇದ್ದೇನೆ, ಎಲ್ಲಿ ನೋಡಿದ್ರು ಹೊಲಸು, ಎಲ್ಲಿ ನೋಡಿದ್ರು ಕಸ ಕಡ್ಡಿಯ ರಾಶಿ.
ನೋಡಿದೀಯಾ? ಹೌದು.
ಸ್ವಚ್ಛಗೊಳಿಸಬೇಕಾದ್ದು ಯಾರು?
ಯಾರು?
ಹೆಂಗಸರು.
ಹಾ.
ಅಲ್ಲ ಬಿಡು, ನಿನ್ನ ಹೆಂಡತಿ ಒಡತಿ ಅಂತ ಆಯ್ತು.
ಹಾ.
ಇಲ್ಲಿ ನನ್ನ ಹೆಂಡತಿ ಇಲ್ವಾ?
ಇದ್ದಾಳೆ.
ನನ್ನ ಹೆಂಡತಿ ಹೊತ್ತು ಹೊತ್ತಿಗೆ ಬೆಳಿಗ್ಗೆ ಆದ್ರೆ ಸಾಕು ಇಷ್ಟಿಟ್ಟು ತಿನ್ನುವುದಿಲ್ವಾ?
ಹಾ.
ಇಷ್ಟಿಟ್ಟು ತಿಂದಂತ ಅವಳು ಇಷ್ಟು ಸೊಗಣಿ ಹಾಕ್ಲಿಕ್ಕೆ ಆಗುದಿಲ್ವಾ?
ಹಾ. ಎಂತ?
ನನ್ನ ಹೆಂಡತಿ ಹೊತ್ತೊತ್ತಿಗೆ ಇಷ್ಟಿಟ್ಟು ತಿಂತಾಳೆ, ಇಷ್ಟು ತಿಂದವಳು ಇಷ್ಟಾದ್ರೂ ಸೊಗಣಿ ಹಾಕ್ಲಿಕ್ಕೆ ಆಗುದಿಲ್ವಾ ಕೇಳಿದೆ.
ಹ್ಮ್. ಏ, ಸಗಣಿ ಸಾರಿಸು.
ಹಾಕಿದ್ಮೇಲೆ ಅಲ್ವಾ ಸಾರಿಸುದು?
ಬಿಡ, ನೋಡೋಣ ಬಾ.
ಅಮ್ಮ ತಾಯೇ,
ಆ ಭಿಕ್ಷುಕರಿಗೆ ಸೋಮವಾರ ಅಂತ ಇಲ್ಲ, ಶನಿವಾರ ಅಂತ ಇಲ್ಲ, ಇಲ್ಲಿ ನಮಗೇ ತಿನ್ಲಿಕ್ಕೆ ಏನೂ ಇಲ್ಲ, ಬಂದೇ ಬಿಟ್ರು. ಮುಂದೋಗಿ ಮುಂದೋಗಿ ಮುಂದೋಗಿ.
ನಿನ್ನೊಟ್ಟಿಗೆ ಬಂದು ನಾನೊಬ್ಬ ಬೇಡವನಾದ್ನಲ್ಲ ಮಾರಾಯ.
ಈ ವರ್ಷ ಪೂರ್ತಿ ನೀನದೇಯ ಬೇಡುವುದೇ?
ಎಂತದ್ದು? ಸುಮ್ಮನಿರ, ಬಾಗಿಲು ಹಾಕಿದೆಯಲ್ಲ ಪುಣ್ಯಾತ್ಮ.
ಬಾಗಿಲು ಹೊಡೆಯುವ, ಬಾಗಿಲು ಹೊಡೆದು ಒಳ ಪ್ರವೇಶ ಮಾಡುವ.
ಈಗ ನಿಮ್ಮನೆಗೆಲ್ಲ ಪ್ರವೇಶ ಮಾಡುವಾಗ ಹಾಗೆ ಬಾಗಿಲು ಹೊಡೆದೇ ಪ್ರವೇಶ ಮಾಡ್ತೀಯಾ?
ಇಲ್ಲಪ್ಪ, ಬಾಗಿಲೇ ಮಾಡಿಸ್ಲಿಲ್ಲ.
ಯಾಕೆ? ಸರಿ ಆಯ್ತು, ಹಾಗಲ್ಲ, ಬಾಗಿಲು ಹಾಕಿದಾರಂತಾದ್ರೆ ಏನು?
ಹ, ಒಂದು ಕೆಲಸ ಮಾಡುವ, ನಿನ್ನ ಕೈಯಲ್ಲಿ ಒಂದು ಬೆಂಕಿ ಕೊಳ್ಳಿ, ನನ್ನ ಕೈಯಲ್ಲಿ ಒಂದು ಬೆಂಕಿ ಕೊಳ್ಳಿ, ಮನೆಗೆ ಬೆಂಕಿ ಕೊಡುವ.
ಹಾ, ಈ ಪ್ರಯೋಗ ತಾವು ಮಾಡಿದ್ರ ಎಲ್ಲಿ?
ಮನೇಲಿ ಮಾಡಿದ್ದೆ ಅಂದ್ರೆ ಹೆಗ್ಗಣದ ಕಾಟ ಹೆಚ್ಚಾಗಿತ್ತು ಮನೆ ಒಳಗೆ.
ಹಾ.
ಹೆಗ್ಗಣವನ್ನು ಅಟ್ಟಿಸಿಕೊಂಡು ಬಂದಾಗ ಹುಲ್ಲುಗ್ವಾದ್ನೆ ಹೋಗ್ತು.
ಹಾ. ಹಾ.
ಹುಲ್ಲುಗ್ವಾದ್ನೆ ಹೊಕ್ಕಿದ್ದೆ ತಡ, ಮನೆ ಒಲೆಯಲ್ಲಿದ್ದಂತ ಬೆಂಕಿ ಕೊಳ್ಳಿ ತಂದೆ ಹುಲ್ಲುಗ್ವಾದ್ನೆ ಕೊಟ್ಟೆ.
ಹ್ಮ್. ಆಮೇಲೆ
ಟಗ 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 ಹುಲ್ಲುಗ್ವಾದ್ನೆ ಉರಿದೋಯ್ತು.
ಹಾ.
ಪಿಟಿ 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 ಹೆಗ್ಗಣ ಹೊರಬಿದ್ದೋಯ್ತು.
ಹೌದಾ?
ಹಾಗಾಗಿ ಕೊಡುವ ಬೆಂಕಿ.
ಹಾ, ಹಾಗೆ ಮಾಡುವ.
ಹಾ,
ಒಳಗೆ ನಿನ್ನ ಹೆಂಡತಿ ಇದ್ದಾಳೆ, ಕೊಡುವ ಬೆಂಕಿ ಬಾ.
ಬೇಡ ಬೇಡ ಬೇಡ, ಹೆಗ್ಗಣದಂತಿರುವ ನನ್ನ ಹೆಂಡತಿಯನ್ನು ಕೊಲ್ಲುವುದು ಬೇಡ ಬೇಡ.
ಬೇಡವಾ?
ಹಾ, ನಾವು ತೆರಿಬೇಕು ಅಂತ ಆದ್ರೆ ಕರೆಯುವ.
ಹಾಗಾದರೆ ಇವರು ಬಾಗಿಲು ತೆರೆಯುವಾಗಿಲ್ಲ. ಏನ್ ಮಾಡುವ? ಹೆಣ್ಣು ಮಕ್ಕಳಿಗೆ ಮನಸ್ಸೋಲುವುದು ಹೇಗೆ?
ಹಾ, ಶೃಂಗಾರಕ್ಕೆ ಬಂಗಾರಕ್ಕೆ
ಹೆಣ್ಣು ಮಕ್ಕಳು ತಪ್ಪಿದ್ರೆ ಬಂಗಾರದ ಅನಿವಾರ್ಯತೆ ಭಾಮೆಗುಂಟ ಬರುವಾಗಲೇ ತಂದಿದ್ದಾಳೆ.
ಮಣಿ ತಂದಿದ್ದಾಳೆ. ಹೌದೌದು.
ಮತ್ತೆ ಶೃಂಗಾರ, ನನ್ನ ಭಾಮೆಯನ್ನು ಹೊಗಳಿದಾಗ ಅವಳು ಸಂತಸ ಪಡ್ತಾಳೆ, ಅವಳು ಉಬ್ಬುತ್ತಾಳೆ, ಆಮೇಲೆ ಹೊರಗಡೆ ಬರ್ತಾಳೆ.
ಹಾ ಹಾ ಹಾ, ಮತ್ತೆ ನೋಡೇ ಬಿಡುವ.
ನೋಡು, ಈಗ ಬರುವ ಹಾಗೆ ಮಾಡ್ತೇನೆ. ಓ ಭಾಮ,
ವಾರಿಜ
ವಾರಿಜಗೈಡಿನಿ ಆ ವಾರಿಜಗೈಡಿನಿ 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 ಕೀರಭಾಷಿಣಿ ಕೀರಭಾಷಿಣಿ ವಾರಿಜಗೈಡಿನಿ ವಾರಿಜಗೈಡಿನಿ ಕೀರ ಭಾಷಿಣಿ ಕೀರ ಭಾಷಿಣಿ ವಾರಿಜಗೈಡಿನಿ ವಾರಿಜಗೈಡಿನಿ ಕೀರ ಭಾಷಿಣಿ ಕೀರ ಭಾಷಿಣಿ ಮುದ್ದು ನೀರನಿ ಬಾಗಿಲ ತೆರೆಯೇ ನೀರನಿ ಬಾಗಿಲ ತೆರೆಯೇ ಬಾಗಿಲ ತೆರೆಯೇ ಬಾಗಿಲ ತೆರೆಯೇ ಬಾಗಿಲ ತೆರೆಯೇ ಮುದ್ದು ನೀರನಿ ಬಾಗಿಲ ತೆರೆಯೇ ಬಾಗಿಲ ತೆರೆಯೇ ನೀರನಿ ಬಾಗಿಲ ತೆರೆಯೇ ದೊರದಿ ದೊದಿಯಲ್ಲೋ ಬರುವಾತನು ನೀನು ಯಾರು ಕೇಳಿ ನಿನ್ನ ಹೆಸರು?
ಅಂಬುರುಹದಳ ನೇತ್ರೆ.
ಶ್ರೀ ದುರ್ಗಾಂಬಿಕೆಯ ಬಲ ಬಂದು ಭಕ್ತಿಯೋಳ ಅಂಬಿಕಾಸುತ ವಿಘ್ನ ರಾಜನ ಪಿರಿದು ಸಂಸ್ತುತಿಸಿ.
ಹೇ ನಿನ್ನ ಎಂತ ನಿನ್ನದ್ದು?
ತೆಂಕಿನ ಪದ್ಯ.
ಏ ಅದಲ್ಲ, ಅಂಬುರುಹದಳ ನೇತ್ರೆ ಅಂದ್ರೆ ಏನು?
ಎಂತದ್ದು?
ಅಂಬು ಅಂತ ಹೇಳಿದ್ರೆ ನೀರು, ನೀರಿನಲ್ಲಿ ಹುಟ್ಟಿದ್ದು ಕಮಲ, ಕಮಲದಂತಹ ಕಣ್ಣು, ಅರಳಿರುವ ಕಮಲದ ದಳಗಳು ಸುತ್ತಲೂ ಪಸರಿಸುವ ರೀತಿಯಲ್ಲಿ ನನ್ನ ಭಾಮಯ ನೇತ್ರದ್ವಯಗಳು ಹಾಗೆ.
ನೀರು, ಕಮಲ, ಹಾ ಹಾ ಹಾಗೆ.
ಓ ವಾರಿಜ ಗಂಧಿನಿ,
ಓ ವಿಕಾರಾಕ್ಷಿ, ನನ್ನ ಹೆಂಡತಿಗೆ ಅದ್ನ.
ನೀನು ವಿಕಾರ. ಓ ಖೀರಭಾಷಿಣಿ, ಓ ಮುದ್ದು, ಓ ಬಂಗಾರ,
ಓ ವೀಣವಾಚಿನಿ, ಓ ಪೆದ್ದು, ಓ ಬೆಳ್ಳಿ,
ಓ ವಜ್ರ,
ಓ ಕಬ್ಬಣ,
ಎಂತ ನಿನ್ನದ್ದು?
ನನ್ನ ಹೆಂಡತಿಗೆ ಅದ್ನ.
ಇದು ಮನೆಯ ಬಾಗಿಲಲ್ಲಿ ನಾನು ಬಂದಿದ್ದೇನೆ. ಮಾಮ ಬಾಗಿಲು ತೆರೆ, ನಾನು ಬಂದಿದ್ದೇನೆ, ಬಾಗಿಲು ತೆರೆ.
ತೆಗಿಯ.
ಅಮ್ಮ, ಯಾರೋ ನಾನು ಬಂದಿದ್ದಾರಂತಮ್ಮ.
ಏನೇ? ಸುಮ್ಮನಿದೆ.
ಹಾ.
ನಾನಂತ ನಾನು ಅನ್ನೋದು ಯಾರೂ ಇಲ್ಲ, ಬೇಡವರಿಗೂ ಹೆಸರಿಲ್ಲ ಬಹುಶಃ.
ಹಾ ಹಾ.
ಯಾರೇ ಬರ್ಲಿ, ಬಂದವರಿಗೆ ಹೆಸರು ಇರ್ಬೇಕಲ್ವಾ?
ಹಾ. ಹಾ.
ಅವ್ರಿಗೆ ಹೇಳ್ಕೊಳ್ಳಿಕ್ ಪರಿಚಯ ಇಲ್ವಾ?
ಹಾ.
ಬಾಗತ್ತಾಗೆ ಬರೇನೆ.
ಹಾ. ಪರಿಚಯ ಇಲ್ವಾ ಹೇಳ್ಕೊಳ್ಳುವುದಕ್ಕೆ?
ಕೇಳಿದ್ಯಾ?
ಹಾ.
ಪರಿಚಯ ಇಲ್ವಾ?
ನೋಡು, ಬೇಡುವವರಿಗಾದ್ರೂ ಹೆಸರಿಲ್ಲಂತೆ.
ಹೆಸರು ಹಾ, ಹಾಗೆ ಹಾಗೆ.
ಹಾ.
ಸರಿ.
ನಾನು ಅಂತ ಹೇಳಿದ್ರೆ ಏನು?
ಈಗ ನಾನ್ಯಾರು ಎಂಬ ವಿಷಯ ಹೇಳಿದಾಗ ಭಾಮೆಯೇ ಬಾಗಿಲನ್ನು ತೆರೆದು ಓಡಿ ಬಂದು ನನ್ನನ್ನು ಸ್ವಾಗತಿಸಬೇಕು.
ಹಾ. ಹಾ. ಆ ರೀತಿ ಹೇಳಬೇಕು.
ಆ ರೀತಿ ಹೇಳ್ತೇನೆ.
ಹಾ.
ಓ ಭಾಮ.
ಪ್ರಾಣನಾಯಕಿ ನಾಗವೇಣಿ ಕೇಳಿ. ಪ್ರಾಣನಾಯಕಿ, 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 ನಾಗವೇಣಿ, ನಾಗವೇಣಿ. ನಾಯಕಿ, ಪ್ರಾಣನಾಯಕಿ.